ವಿದ್ಯಾರ್ಥಿ ಲೋಕ ಎಂಬ ಈ ಒಂದು ಸಂಸ್ಥೆಯವರು ಬಹಳ ಅದ್ಭುತವಾದ ರೀತಿಯಲ್ಲಿ ಶಾಲಾ ಪಠ್ಯಕ್ರಮವನ್ನು ಮ್ಯೂಸಿಕ್ಕು ಮತ್ತು ಮ್ಯಾಜಿಕ್ಕಿಗೆ ಸಮನ್ವಯವನ್ನು ಮಾಡಿ ಅತಿ ಅದ್ಭುತವಾದ ರೀತಿಯಲ್ಲಿ ಮಕ್ಕಳ ಒಂದು ಮನಸ್ಸಿಗೆ ಮನ ಮುಟ್ಟುವ ರೀತಿಯಲ್ಲಿ ವಿಷಯಗಳನ್ನು ಹೇಳಿದ್ದಾರೆ. ಈ ಒಂದು ವಿದ್ಯಾರ್ಥಿ ಲೋಕದವರು ಮಾಡಿರ್ತಕ್ಕಂಥ ಒಂದು ಏನು ಸಣ್ಣ ಕಾರ್ಯಕ್ರಮ ಇದೆ, ಶಿಕ್ಷಕರಿಗೂ ಸಹ ಅದು ಒಂದು ರೀತಿ ಮಾರ್ಗದರ್ಶಿಯ ರೂಪದಲ್ಲಿ ಇತ್ತು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿಯಾಗಿ ನಮ್ಮ ಮಕ್ಕಳು ಸಹ ತುಂಬ ಖುಷಿ ಪಟ್ಟಿದ್ದಾರೆ. ನಾ ಹಿಂದೆ ಕುಳಿತುಕೊಂಡು ಅಬ್ಸರ್ವ್ ಮಾಡ್ತಾ ಇದ್ವಿ, ಮಕ್ಕಳೆಲ್ಲ ತಾವು ಎಲ್ಲಿ ಕುಳಿತಿದಾರೋ ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ರು. ಅಂದ್ರೆ ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತಪ್ಪ ಅಂತಂದ್ರೆ, ಮಕ್ಕಳಿಗೆ ದೃಕ್ ಶ್ರವಣ ಈ ಪದ್ಧತಿಯ ಮುಖಾಂತರ ನಾವು ಶಾಲೆಯಲ್ಲಿ ಅಳವಡಿಸ್ಕೊಂಡ್ರೆ ಅತ್ಯುತ್ತಮವಾದ ರೀತಿಯಲ್ಲಿ ನಾವು ಮಕ್ಕಳಿಗೆ ಮನಮುಟ್ಟುವಂತೆ ಬೋಧನೆಯನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನ ನಮ್ಮ ವಿದ್ಯಾರ್ಥಿ ಲೋಕ ಈ ಒಂದು ಸಂಘದವರು, ಈ ಒಂದು ಸಂಸ್ಥೆಯವರು ನಮ್ಮೆಲ್ಲರಿಗೂ ಸಹ ಇವತ್ತು ಒಂದು ಗಂಟೆಗಳ ಕಾಲ ಮ್ಯಾಜಿಕ್ ಮತ್ತು ಮ್ಯೂಸಿಕ್ ಅನ್ನ ಉಪಯೋಗಿಸಿಕೊಂಡು ಮನಮುಟ್ಟುವ ರೀತಿ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರು, ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಸಹ ನಿಮಗೆ ಆಭಾರಿಯಾಗಿರ್ತಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.